ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನೆಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಳೆ. ಇವತ್ತು ಪುರಂದಾಸರು ಈ ಪದ್ಯವನ್ನು ಹೇಳ್ತಾ ಇದ್ದೇನೆ. ದೃಷ್ಟಿ ತಾಕಿತೆ ನಮ್ಮ ಕೃಷ್ಣರಾಯಗೆ, ಸೃಷ್ಟಿಯಲ್ಲಿ ನಾರಿಯರು ಕಣ್ಣಿಟ್ಟು ಹೀರುವರು ಕಾಣೆ. ಬಿಟ್ಟ ಕಣ್ಣು ಮುಚ್ಚಲಿಲ್ಲ ಮುಟ್ಟಗೊಡ ಬೆನ್ನ ಮುಳ್ಳ, ಇಷ್ಟು ಗಂಟಲೊಳು ಗುರು ಗುಟ್ಟಿ ಗುಟ್ಟಿ ಗುಟ್ಟುತ್ತಾನೆ ನಮ್ಮ. ತೆರೆದ ಬಾಯಿ ಮುಚ್ಚಲಿಲ್ಲ ಕಿರಿದಾಯಿತು ತನುವುದೆಲ್ಲ, ಭರದ ಪೆತ್ತ ತಾಯಿ ಕಂಡರೆ ಸೇರಲೊಲ್ಲನೆ. ಅನ್ನವನ್ನು ಉಣ್ಣಲಿಲ್ಲ ಎನ್ನ ಬೆಣ್ಣೆಯೆಲ್ಲ ಎನ್ನ ಎನ್ನ ಮನೆ ಬೆಣ್ಣೆಯೆಲ್ಲ ಚನ್ನ ವಸ್ತ್ರ ಹೊದಿಸಲು ತಾನೊಲ್ಲನೆ. ರಾಜರಾಜರೆಲ್ಲ ತೇಜಿ ಮಾಜಿ ರಥವ ನಡೆಸಿ ವಾಜಿ ವಾಜಿಯನ್ನು ಹತ್ತು ಎಂದರೆ ಯಾಕೆ ವಲ್ಲನೆ. ಅರಿತವರ್ಯಾರು ಮಂತ್ರತಂತ್ರ ಕರೆದು ಭರಿ ಭಸಿತ ಹಾಕಿರಯ್ಯ, ಧರೆಯೊಳು ಪುರಂದರ ವಿಠ್ಠಲನ ಸ್ಮರಣೆ ಮಾಡಿದರಿಂದ ದೃಷ್ಟಿ ತಾಕಿತೆ ನಮ್ಮ ಕೃಷ್ಣರಾಯಗೆ. ಅಣ್ಣ ಇದೇ ನುಡಿಯಲ್ಲಿ ದಾಸರು ಸುಂದರವಾಗಿ ಪುರಂದರದಾಸರ ಪುರಂದಾಸರು ಇದರಲ್ಲಿ ಪರಮಾತ್ಮನ ದಶಾರ ದಶಾವತಾರವನ್ನು ವರ್ಣಿಸ್ತಾ ಇದ್ದಾರೆ. ಆ ವರ್ಣಿಸುವ ಶೈಲಿ ಅತ್ಯಂತ ಅದ್ಭುತವಾಗಿದೆ. ಸಂಸ್ಕೃತ ಕಾವ್ಯಗಳಲ್ಲಿ ಅನ್ಯೋಕ್ತಿ ಅನ್ನುವಂಥ ಅಲಂಕಾರ ಇದೆ. ದೃಷ್ಟಿ ತಾಕಿದ ಹುಡುಗರು ವಿಚಿತ್ರ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ.
ಮಾಡಿದೆ ನಾ ಮಾಡಿದೆ.
ಅದೇ ರೀತಿಯಾಗಿ ಪುಟ್ಟ ಕೃಷ್ಣನು ವಿಚಿತ್ರ ವ್ಯವಹಾರ ಮಾಡ್ತಾ ಇದ್ದಾನೆ ಎಂದು ಹೇಳುವ ನೆವದಿಂದ ಹತ್ತು ಅವತಾರದ ವಿವರಣೆಯನ್ನು ಇಲ್ಲಿ ದಾಸರು ಕೊಡ್ತಾ ಇದ್ದಾರೆ. ಮನೆಗೆ ಬಂದ ತನ್ನ ಸಖಿಯರ ಎದುರಿಗೆ
ಎಂಟು ಮಾಗೋಣ ಇವತ್ತು.
ನನ್ನ ಕೃಷ್ಣನಿಗೆ ದೃಷ್ಟಿ ತಾಕಿದೆ ಎಂದು ಹೇಳುವ ನೆವದಿಂದ ಭಗವಂತನ ಹತ್ತು ಅವತಾರವನ್ನು ಈ ರೀತಿಯಾಗಿ ವರ್ಣಿಸ್ತಾ ಇದ್ದಾರೆ ದಾಸರು ವರ್ಣಿಸ್ತಾ ಇದ್ದಾರೆ.
ಇಟ್ಬಿಡಿ ಇಡಲೇ.
ಸಖಿಯರೇ, ನನ್ನ ಮಗನಿಗೆ ನಿಜವಾಗಿ ದೃಷ್ಟಿ ತಾಗಿದೆ. ಮನೆಗೆ ಬಂದವರೆಲ್ಲ ನನ್ನ ಮಗನನ್ನೇ ತಮ್ಮ ಕಣ್ಣುಗಳಿಂದ ಎವೆಯಿಕ್ಕದೆ ನೋಡುತ್ತಾ ಅವನ ರೂಪವನ್ನೇ ಹೇರ್ತಾ ಇದ್ದಾರೆ.
ನನ್ನ ಕಡೆ ನೋಡು ಎಂದರೆ ನೋಡುವ ನೋಡುವುದಿಲ್ಲ, ಅವನನ್ನೇ ತಾಸುಗಟ್ಟಲೇ ನೋಡುತ್ತಾ ಕೊಡ್ತಾರೆ. ಅಂದ ಮೇಲೆ ದೃಷ್ಟಿ ಆಗದೇ ಇರುತ್ತದೇನೋ ಎಂಬ ಅಭಿಪ್ರಾಯವನ್ನು ಕೆಳಗಿನ ಸಾಲುಗಳಲ್ಲಿ ಹೇಳ್ತಾ ಇದ್ದಾರೆ. ದೃಷ್ಟಿ ತಾಕಿತೆ ನಮ್ಮ ಕೃಷ್ಣರಾಯಗೆ, ಸೃಷ್ಟಿಯಲ್ಲಿ ನಾರಿಯರು ಕಣ್ಣಿಟ್ಟು ಹೀರುವರು. ಯಶೋದೆ ನಿನ್ನ ಮಗ ಏನು ವಿಚಿತ್ರವಾಗಿ ನಡೆಯುತ್ತಾನೆ ಅಂತ ಹೇಳಿದಾಗ ಆಗ ಯಶೋದೆ ಹೇಳ್ತಾಳೆ, ಯಾವಾಗಲೂ ನನ್ನ ಕೃಷ್ಣ ಕಣ್ಣು ತೆಗೆದು ಪಿಳಿ ಪಿಳಿ ನೋಡ್ತಾನೆ, ರೆಪ್ಪೆಯನ್ನೇ ಹಾಕೋದಿಲ್ಲ. ರಾತ್ರಿಯೂ ಹೀಗೆ, ಹಗಲು ಹೀಗೆ, ಅವನು ನಿದ್ರೆ ಮಾಡುತ್ತಾನೋ ಇಲ್ಲವೋ ಎಂದು ನಮಗೆ ಹೇಗೆ ಗೊತ್ತಾಗಬೇಕು? ಇಲ್ಲಿ ಕಣ್ಣು ಮುಚ್ಚುವುದಿಲ್ಲ ಅಂತ ಹೇಳಿದರೆ ಮತ್ಸ್ಯಾವತಾರದ ವರ್ಣನೆ ವರ್ಣನೆಯನ್ನು ದಾಸರು ಹೇಳ್ತಾ ಇದ್ದಾರೆ. ಏಕೆಂದರೆ ಮೀನುಗಳ ಕಣ್ಣುಗಳಿಗೆ ರೆಪ್ಪೆಯೇ ಇರುವುದಿಲ್ಲ,
ते नंतर खाऊ ना.
ನೀರಿನಲ್ಲಿಯೂ ಕಣ್ಣು ತೆಗೆದು ಓಡಾಡ್ತಾ ಇರ್ತವೆ ಅವು.
ते त्यांच्या त्यांना ते औषध घालायला लागले, ठीक आहे.
ಇನ್ನು ಕೂರ್ಮಾವತಾರನ ಹೇಗೆ ವರ್ಣಿಸ್ತಾರೆ ನೋಡೋಣ.
मी खाली होते, चल.
ಮುಟ್ಟಬೇಡ ಬೆನ್ನ ಮುಳ್ಳ, ಬೆನ್ನಿನ ಮೇಲೆ ಉಬ್ಬಿರುವ ಬೆನ್ನು ಹುರಿಯನ್ನು ನೋಡಿ ಏನಾಗಿದೆ ಎಂದು ನೋಡಲು ಹೋದರೆ ಅದನ್ನು ನುಟ್ಟ ಮುಟ್ಲಿಕ್ಕೂ ಬಿಡೋದಿಲ್ಲ.
ते नंतर काढून येते, तुला औषध खायला लागले.
ಬೆನ್ನಿನ ಮೇಲೆ ಮುಳ್ಳು ಎಂದರೆ ಬೆನ್ನಿನ ಮೇಲೆ ಇಟ್ಟುಕೊಂಡ ಮಂದರ ಪರ್ವತ, ಗರಗರ ತಿರುಗುವ ಆ ಪರ್ವತವನ್ನು ನನ್ನ ತಾಯಿ ಮುಟ್ಟಿದರೆ ಅವಳ ಕೈಗೆ ಏನಾದರೂ ಆದೀತು ಎಂಬ ಕಾಳಜಿಯಿಂದ ಕೃಷ್ಣನು ಬೆನ್ನ ಹುರಿಯನ್ನು ಮುಟ್ಟಲು ಬಿಡ್ತಾ ಇರಲಿಲ್ಲ. ಈ ನೆವದಿಂದ ತನ್ನ ಮಗನು ಕೂರ್ಮಾವತಾರಿಯು ಎಂದು ಸೂಚಿಸ್ತಾ ಇದ್ದಾನೆ. ಇನ್ನು ವರಾಹಾವತಾರನ್ನು ಹೇಗೆ ವರ್ಣಿಸುತ್ತಾರೆ ನೋಡೋಣ. ಇಷ್ಟು ಗಂಟಲೋಳು ಗುರು ಗುಟ್ಟಿ ಗುಟ್ಟಿತೇ ನಮ್ಮ. ಸಖಿಯರೇ, ಒಮ್ಮೊಮ್ಮೆ ಗಂಟಲಿನಿಂದ ಗುರ್ ಗುರ್ ಎಂದು ಶಬ್ದ ತೆಗಿತಾನೆ. ಎಷ್ಟೊತ್ತಾದರೂ ಗುರು ಗುರು ನಿಲ್ಲಿಸೋದೇ ಇಲ್ಲ. ಈ ಮಾತನ್ನು ಹೇಳುವ ನೆವದಿಂದ ಯಶೋದೆಯು ನನ್ನ ಮಗ ವರಾಹಾವತಾರಿ, ಏಕೆಂದರೆ ವರಾಹಾವತಾರದಲ್ಲಿ ಹಿರಣ್ಯಾಕ್ಷನ್ನು ಕೊಲ್ಲುವಾಗ ಗುರು ಗುರು ಶಬ್ದ ಮಾಡುತ್ತಾ ಅವನನ್ನು ಅಂಜಿಸುತ್ತಾ ಅವನನ್ನು ಸಂಹಾರ ಮಾಡಿದ ನರಸಿಂಹಾವತಾರ ವಿವರಣೆಯನ್ನು ಸೂಚ್ಯವಾಗಿ ತಿಳಿಸ್ತಾ ಇದ್ದಾರೆ.
ತೆರೆದ ಬಾಯಿ ಮುಚ್ಚಲಿಲ್ಲ ನನ್ನ ಕೃಷ್ಣ, ಆ ಎಂದು ಬಾಯಿ ತೆಗೆದು ಮುಚ್ಚುತ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನರಸಿಂಹ ಅವತಾರವನ್ನು ವರ್ಣಿಸ್ತಾ ಇದ್ದಾರೆ. ನರಸಿಂಹದೇವರು ಹಿರಣ್ಯಕಶಿಪುವನ್ನು ಅವನ ಸಹಚರರಾದ ಎಲ್ಲ ದೈತ್ಯರನ್ನು ಅಂಜಿಸುವುದಕ್ಕೋಸ್ಕರ ಕೋರಿದಾಡಿಂದ ಕೂಡಿದ ತನ್ನ ಬಾಯನ್ನ ಆ ಎಂದು ತೆಗೆದು ನಾಲಿಗೆಯನ್ನು ಹೊರತೆಗೆದು ಜಗತ್ತನ್ನೇ ಭಯಪಡಿಸ್ತಾ ಇದ್ದ. ಆ ಭೀಕರ ನರಸಿಂಹ ಅವತಾರವನ್ನು ವರ್ಣಿಸಲು ತೆರೆದ ಬಾಯನ್ನು ಮುಚ್ಚುತ್ತಲೇ ಇಲ್ಲ ಎಂದು ಹೇಳ್ತಾರೆ. ಇನ್ನು ವಾಮನಾವತಾರವನ್ನು ಹೀಗೆ ವರ್ಣಿಸ್ತಾರೆ. ಕಿರಿದಾಯಿತು ತನುವಿದೆಲ್ಲ, ನಾನು ನಿನ್ನೆ ಎದ್ದಾಕ್ಷಣ ನೋಡಿದೆ ನನ್ನ ಕೃಷ್ಣ, ಬ್ರಹ್ಮಚಾರಿಯಂತೆ ಬ್ರಹ್ಮಚಾರಿಯಂತೆ ಕೌಪೀನ ಹಾಕಿಕೊಂಡು ಒಂದು ಗೊಂಬೆಯಷ್ಟು ಚಿಕ್ಕವನಾಗಿ ನಿಂತಿದ್ದ. ನೋಡಮ್ಮ ಯಾರ ದೃಷ್ಟಿ ತಾಕಿತೋ ನನ್ನ ಕೃಷ್ಣ ಇಷ್ಟು ಗಿಡ್ಡನಾಗಿದ್ದಾನೆ ಎಂದು ವರ್ಣಿಸ್ತಾ ಇದ್ದಾರೆ. ಆರು ವರ್ಷದ ಚಿಕ್ಕ ರೂಪ ತೆಗೆದುಕೊಂಡ ವಾಮನ ರೂಪಿ ಶ್ರೀಹರಿಯ ಅವತಾರವನ್ನು ವರ್ಣಿಸ್ತಾ ಇದ್ದಾರೆ. ಏಕೆಂದರೆ ತ್ರಿವಿಕ್ರ ರೂಪಿಯಾದ ಶ್ರೀಹರಿಯು ದಾನವನನ್ನು ಬೇಡುವುದಕ್ಕೋಸ್ಕರ ಗಿಡ್ಡ ಹಾರುವನಾಗಿ ಬಲಿಚಕ್ರವರ್ತಿ ಹತ್ರ ದಾನ ಬೇಡಲು ಹೋದಂತಹ ವಿಚಾರವನ್ನು ಇಲ್ಲಿ ದಾಸರು ತಿಳಿಸ್ತಾ ಇದ್ದಾರೆ. ಇನ್ನು ಪರಶುರಾಮಾವತಾರವನ್ನು ದಾಸರು ಹೇಗೆ ವರ್ಣಿಸುತ್ತಾರೆ ನೋಡೋಣ. ಭರದ ಭರದಿ ಪೆತ್ತ ತಾಯಿ ಕಂಡರೆ ತೋರಲೊಲ್ಲನೆ. ತಾಯಿಯನ್ನು ತಂದೆಯ ಆಜ್ಞೆಯಿಂದ ನಿರ್ದಯವಾಗಿ ಕೊಂದು ಪುನಃ ಅವಳನ್ನು ಜೀವಂತ ಮಾಡಿದ ಪರಶುರಾಮ ಅವತಾರವನ್ನು ಪುರಂದಾಸರು ಹೀಗೆ ವರ್ಣಿಸ್ತಾರೆ. ಹೆತ್ತ ತಾಯಿ ಕಂಡರೆ ಪ್ರೀತಿಯಿಂದ ಮಾತನಾಡಿಸುವುದಿಲ್ಲ ಎಂದು. ಆ ಹೇಳುವ ನೆವದಿಂದ ಪರಶುರಾಮ ದೇವರ ಕಥೆಯನ್ನು ನಮಗೆ ನೆನಪು ಮಾಡಿಕೊಡ್ತಾ ಇದ್ದಾರೆ. ಅವತ್ತು ಪರಶುರಾಮ ದೇವರ ತಾಯಿಯಾದ ರೇಣುಕೆಯು ಪೂಜೆಗಾಗಿ ನದಿಯಿಂದ ನೀರನ್ನು ತರಲು ವಿಳಂಬವಾಗುತ್ತೆ. ಏಕೆಂದರೆ ನೀರು ತುಂಬಿ ತರುವಾಗ ಆಕಾಶ ಮಾರ್ಗದಿಂದ ಹೊರಟ ಗಂಧರ್ವ ಅಪ್ಸರೆಯನ್ನು ನೋಡುತ್ತಾ ನಿಂತ್ಕೊಂಡಿರ್ತಾರೆ. ಈ ವಿಷಯ ತಿಳಿದ ಜಮದಗ್ನಿ ಋಷಿಗಳು ಸೆಟ್ಟಿನಿಂದ ಕೆಂಡಮಂಡಲಾಗ್ತಾರೆ. ತಮ್ಮ ಮಕ್ಕಳನ್ನು ಕರೆದು ನಿಮ್ಮ ತಾಯಿಯನ್ನು ಕೊಂದು ಹಾಕಿರಿ ಅಂತ ಹೇಳ್ತಾರೆ.
ಆದರೆ ಪರಶುರಾಮ ದೇವರ ಒಂಬತ್ತು ಅಣ್ಣಂದಿರು ತಮ್ಮ ಅಪ್ಪನ ಮಾತನ್ನು ಕೇಳಲಿಲ್ಲ. ಆಗ ಹೊರಗೆ ಹೋದ ಪರಶುರಾಮ ಮನೆಗೆ ಬಂದರು. ಮನೆಗೆ ಬರ್ತಾರೆ. ಆಗ ಜಮದಗ್ನಿ ಋಷಿಗಳು ಹೇಳ್ತಾರೆ, ರಾಮ, ನಿನ್ನ ಕೊಡಲಿಯಿಂದ ನಿನ್ನ ತಾಯಿಯ ಕೊರಳನ್ನು ಕತ್ತರಿಸು ಮತ್ತು ನಿನ್ನ ಎಲ್ಲ ಅಣ್ಣಂದಿರ ಕೊರಳನ್ನು ಕತ್ತರಿಸು. ಆಗ ಪರಶುರಾಮನು ಹಿಂದು ಮುಂದೆ ನೋಡಲಿಲ್ಲ, ಎಲ್ಲರ ತಲೆಯನ್ನು ಕತ್ತರಿಸಿ ಹಾಕ್ಬಿಡ್ತಾನೆ. ಆಗ ಜಮದಗ್ನಿ ಋಷಿಗಳ ಕ್ರೋಧ ಶಾಂತವಾಗುತ್ತೆ. ರಾಮ, ನೀನು ನನ್ನ ಮಾತನ್ನು ಕೇಳಿದೆ, ನಿನಗೆ ಬೇಕಾದ ವರವನ್ನು ಕೇಳಲು ಅಂತ ಹೇಳ್ತಾರೆ. ಆಗ ಪರಶುರಾಮರು ಪರಶುರಾಮನು ಎಲ್ಲರನ್ನು ಜೀವಂತ ಮಾಡಿರಿ ಅಂತ ಹೇಳ್ತಾರೆ. ಜಮದಗ್ನಿ ಋಷಿಗಳು ತನ್ನ ಮಕ್ಕಳನ್ನು ಹಾಗೂ ಹೆಂಡತಿಯನ್ನು ಜೀವಂತ ಮಾಡಿದರು. ಮುಂದೆ ಒಂದು ದಿನ ಆಶ್ರಮದಲ್ಲಿ ರಾಮ ಮತ್ತು ರೇಣಿಕೆ ರೇಣುಕೆ ಇಬ್ಬರೇ ಇದ್ದಾಗ ತಾಯಿ ರೇಣುಕೆಯು ಪರಶುರಾಮನ ಕರೆದು ಹೀಗೆ ಕೇಳ್ತಾಳೆ, ರಾಮ, ನಿನಗೆ ತಾಯಿ ಎಂದು ನನ್ನ ಮೇಲೆ ಪ್ರೀತಿ ಇಲ್ಲವೇ? ಆಗ ರಾಮ ಅಂತಾನೆ, ಅಮ್ಮ, ನಿನ್ನನ್ನು ಯಾವಾಗಲೂ ಪ್ರೀತಿಸುತ್ತೇನೆ, ಇವತ್ತೇಕೆ ನನ್ನ ಬಗ್ಗೆ ಸಂಶಯ ಬಂದಿದೆ? ಆಗ ರೇಣುಕೆ ಹೇಳ್ತಾಳೆ, ಅಂದು ನಿನ್ನ ಅಪ್ಪ ನನ್ನನ್ನು ನಿನ್ನ ಅಣ್ಣಂದಿರನ್ನು ಕೊಂದು ಹಾಕು ಎಂದು ಹೇಳಿದಾಗ ಸ್ವಲ್ಪವೂ ಹಿಂದು ಮುಂದು ನೋಡದೆ ನಮ್ಮೆಲ್ಲರನ್ನು ಕೊಂದು ಹಾಕಿದೆಯಲ್ಲ, ಇವರು ನನ್ನ ಸಹೋದರರು, ಇವಳು ನನ್ನ ತಾಯಿ ಎಂಬ ಪ್ರೀತಿ ಭಾವನೆ ನಿನಗೆ ಬರಲಿಲ್ಲವೇ ಅಂತ ಕೇಳಿದಾಗ ಪರಶುರಾಮ ಹೇಳ್ತಾರೆ, ಅಮ್ಮ, ಅಂದಿನ ಸಂದರ್ಭವೇ ಬೇರೆ. ಅಂದು ನಮ್ಮ ಅಪ್ಪನ ಸಿಟ್ಟು ಕ್ಷಣ ಕ್ಷಣ ಏರುತ್ತಲೇ ಇತ್ತು. ಆ ಸಿಟ್ಟನ್ನು ನಾನು ಶಾಂತ ಮಾಡದೇ ಇದ್ದರೆ ನಾವು ನೀವೆಲ್ಲ ಆಶ್ರಮ ಸಹಿತವಾಗಿ ಸ್ವತಃ ನಮ್ಮ ಅಪ್ಪನೂ ಸಹ ಆ ಕ್ರೋಧಾಗ್ನಿಯಲ್ಲಿ ಸುಟ್ಟು ಬೂದಿಯಾಗುತ್ತಿದ್ದೆವು. ಆ ಸಿಟ್ಟನ್ನು ಇಳಿಸಲು ನಾನು ನಿಮ್ಮನ್ನು ಕೊಂದು ಹಾಕಿದೆ. ಏಕೆಂದರೆ ನನ್ನ ಅಪ್ಪ ನಿಮ್ಮನ್ನು ಜೀವಂತ ಮಾಡದಿದ್ದರೂ ನಿಮ್ಮನ್ನೆಲ್ಲ ಜೀವಂತ ಮಾಡುವ ಸಾಮರ್ಥ್ಯ ನನ್ನಲ್ಲಿದೆ. ಅಪ್ಪನ ಸಿಟ್ಟನ್ನು ಉಳಿಸುವ ಉಪಾಯ ಇಳಿ ಆ ಸಿಟ್ಟನ್ನು ಇಳಿಸುವ ಉಪಾಯವೇ ಹೊರತು ಪ್ರೀತಿ ಇಲ್ಲ ಅಂತಲ್ಲಮ್ಮ.
ಅದ್ಯಾ ಏನಿದು?
ಅದನ್ನು ಕೇಳಿ ತಾಯಿ ಸಂತೋಷ ಪಡ್ತಾಳೆ. ಈ ಪರಶುರಾಮ ಅವತಾರವನ್ನೇ ಪುರಂದರದಾಸರು ಹರದಿ ಪೆತ್ತ ತಾಯಿ ಕಂಡರೆ ಸೋ ಸೇರಲೊಲ್ಲನೆ ಎಂದು ವರ್ಣಿಸಿದ್ದಾರೆ. ಇನ್ನು ರಾಮಾವತಾರವನ್ನು ಹೇಗೆ ವರ್ಣಿಸುತ್ತಾರೆ ಎಂಬುದನ್ನು ನೋಡೋಣ. ಅನ್ನವನ್ನು ಉಣ್ಣಲಿಲ್ಲ. ನೋಡಮ್ಮ, ನನ್ನ ಮಗನಿಗೆ ಬಹಳ ದೃಷ್ಟಿಯಾಗಿದೆ, ಅನ್ನವನ್ನೇ ಉಣ್ತಾ ಇಲ್ಲ. ಹೇಗೆ ಹೇಳುತ್ತಾ ಯಶೋದೆಯು ರಾಮಾವತಾರವನ್ನು ವರ್ಣಿಸ್ತಾ ಇದ್ದಾರೆ. ಶ್ರೀರಾಮನು ಹದಿನಾಲ್ಕು ವರ್ಷ ವನವಾಸ ಸಮಯದಲ್ಲಿ ಕೇವಲ ಕಂದ ಮೂಲ ಹಣ್ಣು ಹಂಪಲುಗಳನ್ನು ತಿಂದು ಋಷಿಮುನಿಗಳ ಜೀವನವನ್ನು ನಡೆಸಿದ್ದ ನೆನಪು ನಡೆಸಿದ್ದನ್ನು ನೆನಪೆ ಮಾಡಿಕೊಡ್ತಾ ಇದ್ದಾರೆ. ಶ್ರೀರಾಮ ಅನ್ನವನ್ನು ಉಣ್ಣದೆ ಹದಿನಾಲ್ಕು ವರ್ಷ ಕಳೆದುದನ್ನು ಇಲ್ಲಿ ಸೂಚ್ಯವಾಗಿ ಅನ್ನವನ್ನು ಉಣ್ಣಲೊಲ್ಲನೆ ಎಂದು ಅತಿ ಸುಂದರವಾಗಿ ಅನ್ಯೋಕ್ತಿಯಿಂದ ದಾಸರು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಕೃಷ್ಣಾವತಾರವನ್ನು ಹೇಗೆ ವರ್ಣಿಸುತ್ತಾರೆ ನೋಡೋಣ. ಎನ್ನ ಮನೆ ಬೆಣ್ಣೆಯೆಲ್ಲ ಯಶೋದೆ ಹೇಳ್ತಾಳೆ, ಸಖಿಯರೇ, ನನ್ನ ಮೊಗಲು ಮಗ ಮೊದಲು ಮನೆಯಲ್ಲಿಯೇ ಎಲ್ಲ ಬೆಣ್ಣೆಯನ್ನು ತಿನ್ನುತ್ತಿದ್ದ, ಈಗ ಬೆಣ್ಣೆಯನ್ನು ಮುಟ್ಟ ಯಾ ಮುಟ್ಟದೆ ಮುಟ್ತಾನೇ ಇಲ್ಲ ಅವನು. ದೃಷ್ಟಿ ಆಗ್ತಾ ಇದೆ, ಅವನಿಗೆ ದೃಷ್ಟಿಯಾಗಿದೆ ಅಂತ ಕಾಣಿಸ್ತದೆ. ಹೌದು, ಬೆಣ್ಣೆ ಎಂದಾಕ್ಷಣಕ್ಕೇನೆ ಎಲ್ಲರಿಗೂ ನೆನಪಾಗುವುದು ಶ್ರೀಕೃಷ್ಣನೇ. ಹೌದು, ಕೃಷ್ಣಾವತಾರದಲ್ಲಿ ಕೃಷ್ಣನು ಎಲ್ಲರ ಮನೆಯ ಬೆಣ್ಣೆಯನ್ನ ಮೆದ್ದನು. ಏಕೆಂದರೆ ಬೆಣ್ಣೆಯು ಹಾಲಿನ ಸಾರ ರೂಪವಾಗಿದೆ. ಅದೇ ರೀತಿ ಶ್ರೀಕೃಷ್ಣನ ಮೇಲಿನ ಭಕ್ತಿ ಭಕ್ತರ ಸಾಧನೆಯ ಸಾರ ರೂಪವಾಗಿದೆ. ಕೃಷ್ಣನು ಅನೇಕ ಗೋಪಿಕೆಯರ ಮನೆಗಳಿಗೆ ಹೋಗಿ ಬೆಣ್ಣೆಗಳನ್ನು ಬೆಣ್ಣೆಯನ್ನು ತಿಂದು ಬರ್ತಾ ಇದ್ದ. ಏಕೆಂದರೆ ಶ್ರೀಕೃಷ್ಣನು ಬೆಣ್ಣೆಯನ್ನು ತಿಂದಾಗ ಯಾವ ಗೋಪಿಕೆಯರು ಸಂತೋಷದಿಂದ ಕೃಷ್ಣಾರ್ಪಣವೆನ್ನುತ್ತಿದ್ದರೋ ಅವರೆಲ್ಲರಿಗೂ ಶ್ರೀಕೃಷ್ಣನು ಭಕ್ತಿಸಾರವಾದ ಮೋಕ್ಷವನ್ನು ಕೊಡ್ತಿದ್ದ. ಯಾರು ಅಸಮಾಧಾನ ಪಡುತ್ತಿದ್ದೋ ಯಾರು ಅಸಮಾಧಾನ ಪಡುತ್ತಿದ್ದರೋ ಅವರಿಗೆ ನಿತ್ಯ ಸಂಸಾರದಲ್ಲಿಯೇ ಇಡ್ತಿದ್ದ. ಯಾರು ಬೈಯುತ್ತಿದ್ದರೋ ಅವರಿಗೆ ಅಂಧಂತಮಸಿ ಕಳಿಸ್ತಾ ಇದ್ದ. ಅಂದರೆ ಶ್ರೀಕೃಷ್ಣನು ಸಾಕ್ಷಾತ್ ಪರಮಾತ್ಮ ಭಗವಂತ.
ನಮ್ಮೆಲ್ಲರ ಪರೀಕ್ಷೆಯನ್ನು ಇದೇ ರೀತಿ ತೆಗೆದುಕೊಳ್ತಾನೆ. ಯಾರು ಭಗವಂತನು ಕೊಟ್ಟ ಸಂಪತ್ತನ್ನು ಕೃಷ್ಣಾರ್ಪಣೆ ಎಂದು ಅರ್ಪಿಸುತ್ತಾರೆ, ಪರಮಾತ್ಮ ಅವರಿಗೆ ಜ್ಞಾನ, ಭಕ್ತಿ, ವೈರಾಗ್ಯ ಕೊಟ್ಟು ಮುಕ್ತಿಯನ್ನು ಕೊಡ್ತಾನೆ. ಈ ಎಲ್ಲ ಸಂಪತ್ತಿ ನನ್ನದೇ ಎಂದು ಮೋಹದಿಂದ ಅದರ ಭೋಗದಲ್ಲಿ ಆಸಕ್ತರಾಗ್ತಾರೆ, ಅವರಿಗೆ ನಿತ್ಯ ಸಂಸಾರವನ್ನು ಕೊಡ್ತಾನೆ. ಯಾರು ಭಗವಂತನು ಎಲ್ಲವನ್ನು ಕೊಟ್ಟರೂ ಸಹ ಅವನನ್ನು ಬೈಯುತ್ತಾರೆಯೋ, ದ್ವೇಷ ಮಾಡುತ್ತಾರೆಯೋ ಅವರಿಗೆ ವಿಪರೀತ ಜ್ಞಾನವನ್ನು ಕೊಟ್ಟು ಅಂಧಂತಮಸ್ಸಿಗೆ ಕಳಿಸ್ತಾರೆ. ಬೆಣ್ಣೆ ಆಟದ ಮುಖಾಂತರ ಪರಮಾತ್ಮ ತನ್ನ ಭಕ್ತರನ್ನು ವಿಧ ವಿಧವಾಗಿ ಪರೀಕ್ಷಿಸ್ತಾ ಇದ್ದಾನೆ. ಇದೇ ಕೃಷ್ಣಾವತಾರದ ರಹಸ್ಯ. ಅದನ್ನೇ ಪುರಂದರದಾಸರು ಎನ್ನ ಮನೆ ಬೆಣ್ಣೆಯೆಲ್ಲ ಉಣ್ಣಲಿಲ್ಲ ಎಂಬ ವಾಕ್ಯದಿಂದ ವಿವರಿಸಿದ್ದಾರೆ. ಇನ್ನು ಬುದ್ಧಾವತಾರವನ್ನು ಹೇಗೆ ವರ್ಣಿಸ್ತಾರೆ ನೋಡೋಣ. ಚನ್ನ ವಸ್ತ್ರ ಹೊದಿಸಲು ತಾನೊಲ್ಲನೆ. ಯಶೋದೆ ಹೇಳ್ತಾಳೆ, ಗೋಪಿಯರೇ, ನನ್ನ ಮಗನಿಗೆ ಯಾರ ದೃಷ್ಟಿಯಾಗಿದೆಯೋ ಯಾರಿಗೆ ಗೊತ್ತು. ಎಂತಹ ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಅವನಿಗೆ ಉಡಿಸಿದರೂ ಎಲ್ಲವನ್ನು ಕಿತ್ತು ಹಾಕ್ತಾನೆ. ಹೌದು, ಬುದ್ಧಾವತಾರದಲ್ಲಿ ಶ್ರೀಕೃಷ್ಣನು ತನ್ನ ಹೆಂಡತಿ, ಮಕ್ಕಳು, ಬಂಧು ಬಾಂಧವರು, ರಾಜ್ಯ ಸಂಪತ್ತಿ ಎಲ್ಲವನ್ನು ಬಿಟ್ಟು ಮೈಮೇಲಿನ ವಸ್ತ್ರವನ್ನು ಕಳಚಿ ಹಾಕಿ ನಿರ್ವಸ್ತ್ರನಾಗಿ ತಪಸ್ಸಿಗೆ ಹೋದನು. ಮುಂದೆಯೂ ಜೀವನವೆಲ್ಲ ಬಟ್ಟೆ ಇಲ್ಲದೆ ಕಳೆದನು. ಈ ಬುದ್ಧಾವತಾರವನ್ನು ವರ್ಣಿಸಲು ದಾಸರು ಉಪಾಯದಿಂದ ಚನ್ನ ವಸ್ತ್ರ ಹೊದಿಸಲು ತಾವಲ್ಲೇನೆ ಅಂತ ಹೇಳಿದ್ದಾರೆ. ಹೌದು, ಅವಧೂತರಿಗೆ ದೇಹದ ಮೇಲೆ ಸ್ವಲ್ಪ ಅಭಿಮಾನ ಇರೋದಿಲ್ಲ. ಅದರಿಂದಾಗಿ ಅವರಿಗೆ ಹೊರ ಜಗತ್ತಿನ ಎಚ್ಚರವೇ ಇರೋದಿಲ್ಲ. ಅವರಿಗೆ ದಿಕ್ಕುಗಳೇ ಬಟ್ಟೆಗಳು. ಅದೇ ರೀತಿ ಸರ್ವಸಂಗ ಪರಿತ್ಯಾಗ ಮಾಡಿದ ಬುದ್ಧನು ದಿಗಂಬರನೇ ಆಗಿದ್ದನು. ಅದನ್ನೇ ಕೃಷ್ಣ ಬಟ್ಟೆಯನ್ನು ಒಲ್ಲೆ ಎನ್ನುತ್ತಾನೆ ಎಂದು ದಾಸರು ಉಪಾಯದಿಂದ ಸೊಗಸಾಗಿ ವರ್ಣಿಸಿದ್ದಾರೆ. ಇನ್ನು ಕಲ್ಕಿ ಅವತಾರವನ್ನು ದಾಸರು ಹೇಗೆ ವರ್ಣಿಸುತ್ತಾರೆ ಅನ್ನೋದನ್ನು ನೋಡೋಣ. ರಾಜರಾಜರಲ್ಲಿ ತೇಜಿ ಮಾಜಿ ರಥವ ನಡೆಸಿ ಮಾಜಿಯನ್ನು ಹತ್ತಿ ಎಂದರೆ ಯಾಕೆ ವಲ್ಲನೆ.
ಗೋಪಿಯರೇ, ನನ್ನ ಮಗ ರಾಜ ಮಹಾರಾಜರಲ್ಲಿ ಓಡಾಡಿ ಬೇಕಾದಷ್ಟು ಸಲ ಕುದುರೆ ಆಡಿಸಿದ ಸಮ ಸಮರ್ಥನು ಈಗ ಮಾತ್ರ ಕುದುರೆ ಏರು ಎಂದರೆ ಒಲ್ಲೆ ಅಂತ ಇದ್ದ. ಅವನಿಗೆ ಅಂಥ ದೃಷ್ಟಿಯಾಗಿದೆಯೋ, ಯಾರ ದೃಷ್ಟಿಯಾಗಿದೆಯೋ ಯಾರಿಗೆ ಗೊತ್ತು ಎಂದು ಹೇಳುತ್ತಾ ಕಲ್ಕಿ ಅವತಾರವನ್ನು ನೆನೆಸಿಕೊಡ್ತಾ ಇದ್ದಾರೆ. ಕಲಿಯುಗ ಮುಗಿದು ಬಂದ್ ಮುಗಿಯುತ್ತಾ ಬಂದಂತೆ ಎಲ್ಲ ರಾಜರು ದುಷ್ಟರಾಗ್ತಾರೆ, ಜಗತ್ತನ್ನು ಶೋಷಿಸುತ್ತಾರೆ, ಎಲ್ಲ ಕಡೆಯಲ್ಲಿ ಅಧರ್ಮದ ತಾಂಡವ ನೃತ್ಯ ನಡೆಯುತ್ತದೆ. ಸಜ್ಜನರು ರಕ್ಷಕರಿಲ್ಲದೆ ಭಗವಂತನಿಗೆ ಶರಣು ಹೋಗ್ತಾರೆ. ಆಗ ಪರಮಾತ್ಮನು ಕುದುರೆ ಮೇಲೆ ಕುಳಿತು ಬಂದು ಜಗತ್ತನ್ನು ರಕ್ಷಿಸುತ್ತಾನೆ. ಈ ಕೃಷ್ಣಾವತಾರದಲ್ಲಿ ಮಾತ್ರ ತನಗೆ ದೃಷ್ಟಿ ತಾಕದೆ ಕುದುರೆ ಬೇಡ ಎಂದು ನಾಟಕ ಮಾಡ್ತಾ ಇದ್ದಾನೆ. ತನಗೆ ದೃಷ್ಟಿ ತಾಕಿದೆ ಅಂತ ಹೇಳಿ ಕುದುರೆ ಬೇಡ ಎಂದು ನಾಟಕ ಮಾಡ್ತಾ ಇದ್ದಾನೆ ಕೃಷ್ಣ. ಈ ಭಗವಂತನ ದಶಾವತಾರದ ಮಹಿಮೆಯನ್ನು ದಾಸರು ಮಹಿಮೆಗಳನ್ನು ದಾಸರು ದೃಷ್ಟಿಯಾದವರಂತೆ ಸೂಚಿಸಿ ಅತ್ಯಂತ ಚಾಣಾಕ್ಷತೆಯಿಂದ ಪುರಂದರದಾಸರು ದಶಾವತಾರ ಶ್ರೀಹರಿಯ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಏನು ದೃಷ್ಟಿಯಾಗಿದೆಯೋ, ಯಾರಾದರೂ ಬೇಗನೆ ಬಂದು ನನ್ನ ಮಗನಿಗೆ ಮಂತ್ರ ಹಾಕ್ರಿ, ಅವನ ಕೈಗೆ ಯಂತ್ರವನ್ನು ಕಟ್ಟ್ರಿ, ಅಥವಾ ಯಾವುದಾದರೂ ಭಸ್ಮವನ್ನು ತಂದುಕೊಡ್ರಿ, ಇದಾವುದು ಬೇಡ. ಈ ಭೂಮಿಯಲ್ಲಿ ಪುರಂದರ ವಿಠ್ಠಲನನ್ನು ಸ್ಮರಣೆ ಮಾಡಿದ ಮೇಲೆ ಎಲ್ಲ ದೃಷ್ಟಿಗಳು ಹೋಗುತ್ತವೆ, ಯಾವ ಮಂತ್ರತಂತ್ರ ಬೇಕಾಗಿಲ್ಲ ಎನ್ನುವುದನ್ನು ಕೊನೆಯ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ಅರಿತವರು ಯಾರು ಮಂತ್ರತಂತ್ರ ಕರೆದು ಭಸಿತ ಹರಿರಮ್ಮ, ಧರೆಯೊಳು ಪುರಂದರ ವಿಠ್ಠಲನ ಸ್ಮರಣೆ ಮಾಡುವುದರಿಂದ ಯಾವ ದೃಷ್ಟಿಯೂ ತಾಗುವುದಿಲ್ಲ. ಬರೇ ದೃಷ್ಟಿ ಏಕೆ, ಭೂತ ಪ್ರೇತಾದಿಗಳ ಯಾವ ದುಷ್ಟಶಕ್ತಿಗಳ ಬಾಧೆಯೂ ಆಗುವುದಿಲ್ಲ. ಇಂತಹ ದಶಾವತಾರಿ ಪರಮಾತ್ಮನ ಪರಮಾತ್ಮನು ನಮ್ಮ ಮೇಲೆ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ಸುಂದರವಾಗಿ ದಾಸರು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ದೃಷ್ಟಿ ತಾಗಿದೆ ನನ್ನ ಮಗನಿಗೆ, ಹೀಗೆ ಮಾಡ್ತಾ ಇದ್ದಾನೆ ನನ್ನ ಮಗ ಅಂತ ಹೇಳಿ ದಶಾವತಾರದ ವಿವರಣೆಯನ್ನು ಸುಂದರವಾಗಿ ಹೇಳಿದ್ದಾರೆ. ಅದಕ್ಕೆ ಪುರಂದರೋಪನಿಷತ್ ಅಂತ ಹೇಳಿದರು. ಅಷ್ಟು ಸುಂದರವಾಗಿ ಆ ಪರಮಾತ್ಮನ ಲೀಲೆಯನ್ನು ದಾಸರು ಇಲ್ಲಿ ನಮಗೆ ಪೂರ್ತಿ ಕಣ್ಣ ಮುಂದೆ ತಂದಿಡ್ತಾ ಇದ್ದಾರೆ. ಐದೇ ನುಡಿ ಹೇಳಿ ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.